ಇದು ಬಿಜೆಪಿಯಲ್ಲಿ ನಡೆದಿರ್ತಕ್ಕಂತಹ ದೊಡ್ಡ ಮಟ್ಟದ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಈ ರಮೇಶ್ ಜಾರಕಿಹೊಳಿ ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ರು ಸೊ ಎಷ್ಟು ಬಾಂಧವ್ಯದಿಂದ ಇದ್ರು ಅಂತಂದ್ರೆ ಆ ಬಾಂಧವ್ಯ ಇದುವರೆಗೂ ಇದೆ ಅನ್ನೋದಕ್ಕೆ ಯಾವುದೇ ಒಂದಿಷ್ಟು ಸಂಶಯ ಕಾರಣಗಳು ಹುಟ್ಕೊಳ್ತಾ ಇದೆ. ಆ ಸಂಶಯ ಕಾರಣಗಳು ಏನು ಅನ್ನುವಂಥದ್ದನ್ನ ಸವಿಸ್ತಾರವಾಗಿ ನಿಮ್ಮ ಮುಂದೆ ತಿಳಿಸ್ತಾ ಹೋಗ್ತೇವೆ. ಸೊ ಈ ರಮೇಶ್ ಜಾರಕಿಹೊಳಿ ಮತ್ತು ಯತ್ನಾಳ್ ಅಂದಾಗ ಇವರ ಬಾಂಧವ್ಯ ಹೇಗಿತ್ತು, ಏನಿತ್ತು, ಹೆಂಗೆಲ್ಲ ಮಾಡಿದ್ರು, ರೆಬಲ್ಸ್ ಟೀಮು, ತಟಸ್ಥ ಬಣ, ಅದರ ಜೊತೆಗೆ ಹೊಸ ಪಕ್ಷ ಕಟ್ಟುವಂಥದ್ದು, ಯತ್ನಾಳ್ರವ್ರನ್ನ ಬಿಜೆಪಿಗೆ ಕರ್ಸ್ಕೊಂಡ್ ಬರ್ತೀನಿ ಅಂತ ರಮೇಶ್ ಜಾರಕಿಹೊಳಿ ಹೇಳೋದೇನು, ಸೊ ಇದನ್ನೆಲ್ಲ ನೋಡಿದಾಗ ನಿಮ್ಗೆಲ್ಲ ಏನನ್ನಿಸ್ತಾ ಇತ್ತು ಅಂತಂದ್ರೆ, ಇಲ್ಲ ರಮೇಶ್ ಜಾರಕಿಹೊಳಿ ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಇವರಿಬ್ರು ಕೂಡ ಜಗಜಂಟಿ ಮಲ್ರು ಅನ್ನುವ ರೀತಿಯಲ್ಲಿ, ಜೋಡೆತ್ತುಗಳು ಅನ್ನುವ ರೀತಿಯಲ್ಲಿ, ಸೊ ಏನಂದ್ರೂ ಕೂಡ ಇವರಿಬ್ರು ಕೂಡ ಅಷ್ಟು ಬಾಂಡಿಂಗ್ ಅನ್ನ ಬೆಳೆಸ್ಕೊಂಡಿದ್ರು. ಈಗಲೂ ಆ ಬಾಂಡಿಂಗ್ ಇದೆಯಾ, ಆ ಬಾಂಡಿಂಗ್ ಏನಾಯ್ತು ಅನ್ನುವಂಥದ್ದನ್ನ ಇಲ್ಲಿ ನಾವು ನೋಡ್ತಾ ಹೋಗೋದಾದ್ರೆ ಕೆಲವು ಪಾಯಿಂಟ್ಸ್ಗಳು ಬರುತ್ತೆ ಇಲ್ಲಿ. ಸೊ ಏನ್ ಪಾಯಿಂಟ್ಸ್ಗಳು ಬರುತ್ತೆ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಸೊ ರಮೇಶ್ ಜಾರಕಿಹೊಳಿ, ಈ ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್, ಸೊ ಇವ್ರ ಬಾಂಧವ್ಯ ಹೇಗಿತ್ತು, ಎಲ್ಲೆಲ್ಲೆಲ್ಲ ಹೋದ್ರು ಕೂಡ ಒಟ್ಟಿಗೆ ಹೋಗ್ತಿದ್ರು, ಒಟ್ಟಿಗೆ ತಿರುಗಾಡ್ತಿದ್ರು. ಇದೇ ಗೋಕಾಕ್ನ ಜಾತ್ರೆಗೂ ಕೂಡ ಯತ್ನಾಳ್ ಅವ್ರನ್ನ ಆಹ್ವಾನ ಮಾಡ್ಕೊಂಡಿದ್ರು. ದೊಡ್ಡ ಮಟ್ಟದಲ್ಲಿ ಆ ಬಾಂಡಿಂಗ್, ಆ ದೋಸ್ತಿ ಅನ್ನುವಂಥದ್ದು ಏನಿತ್ತಲ್ಲ ಬಹಳ ದೊಡ್ಡ ಮಟ್ಟದಲ್ಲಿ ಇತ್ತು. ಸೊ ಆದ್ರೆ ಅದಕ್ಕೆ ಹುಳಿ ಹಿಂಡುವಂತ ವಿಚಾರ ಸಿಕ್ಕಿದ್ದು ಇದೇ ವಿಚಾರದಲ್ಲಿ. ಯಾವ ವಿಚಾರ ಅದು ಹುಳಿ ಹಿಂಡಿರುವಂತ ವಿಚಾರ ಅಂತಂದ್ರೆ, ಸೊ ನಿಮಗೆ ಗೊತ್ತಿರಬೇಕು, ಈ ರಮೇಶ್ ಕತ್ತಿ ಅವರ ಒಂದು ವೇದಿಕೆಯ ಮೇಲೆ ಹೋಗಿ ಯತ್ನಾಳ್ ರಮೇಶ್ ಕತ್ತಿಯವರ ಜೊತೆಗೆ ಅಥವಾ ಅವರ ಪರವಾಗಿ ಮಾತಾಡ್ತಾರೆ. ಆ ಪರವಾಗಿ ಮಾತನಾಡುವ ಸಂದರ್ಭದಲ್ಲಿ ಸೊ ಯತ್ನಾಳ್ರವರು ಯೋಚನೆ ಮಾಡಲಿಲ್ಲ ಅಂತ ಅನ್ಸುತ್ತೆ. ಬಹುಶೇಕ ನಾನು ರಮೇಶ್ ಜಾರಕಿಹೊಳಿಯವರ ಸಹೋದರ ಸತೀಶ್ ಜಾರಕಿಹೊಳಿ ವಿರುದ್ಧ ನಾನು ನಿಂತ್ಕೊಂಡಿದ್ದೀನಿ ಅನ್ನುವಂಥದ್ದು ಬಹುತೇಕ ಯತ್ನಾಳ್ರವರು ಮರ್ತಿದ್ರು ಅಥವಾ ಗೊತ್ತಿದ್ದು ಮಾತನಾಡಿದ್ರು ಗೊತ್ತಿಲ್ಲ. ಸೊ ಭಾಷಣವನ್ನ ಶುರು ಮಾಡಿಕೊಂಡ್ರು. ರಮೇಶ್ ಕತ್ತಿಯವರ ಬೆನ್ನಿಗೆ ಸದಾ ಇರ್ತೀನಿ ಅನ್ನುವಂಥ ಮಾತನ್ನ ಕೂಡ ಹೇಳಿದ್ರು. ಸೊ ಈಗ DCC ಬ್ಯಾಂಕ್ನ ಚುನಾವಣೆಗೆ ಒದ್ದಾಡ್ತಾ ಇರುವಂತಹ ಈ ಕಡೆ ರಮೇಶ್ ಕತ್ತಿ ಕುಟುಂಬ ಮತ್ತು ಜಾರಕಿಹೊಳಿ ಕುಟುಂಬ. ಸೊ ಈ ಇಷ್ಟೂ ಎಲ್ಲ ಕಾರಣಾಂತರಗಳಿಂದ ಒದ್ದಾಡಿ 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 ಅವರದೇ ಆದಂಥ ಪೈಪೋಟಿ ಇರಬೇಕಾದ್ರೆ ಯತ್ನಾಳ್ ಇದ್ದಕ್ಕಿದ್ದಂತೆ ಹೋಗಿ ರಮೇಶ್ ಕತ್ತಿಗೆ ಬೆಂಬಲ ಕೊಟ್ಟಿದ್ದು ರಮೇಶ್ ಜಾರಕಿಹೊಳಿಗೆ ಅಸಮಾಧಾನ ಕಾರಣ ಆಗಿದೆ. ಅಂದ್ರೆ ರಮೇಶ್ ಜಾರಕಿಹೊಳಿ ಅವರು ಅಸಮಾಧಾನರತರಾಗಿದ್ದಾರೆ. ಕಾರಣ, ಈ ಸಹೋದರನ ವಿರುದ್ಧವಾಗಿ ರಮೇಶ್ ಕತ್ತಿ ಇದ್ದಾರೆ ಅಂತ ಗೊತ್ತಿದ್ರು ಕೂಡ, ಸಹೋದರನ ವಿರುದ್ಧವಾಗಿ ಅಂದ್ರೆ ಸತೀಶ್ ಜಾರಕಿಹೊಳಿ ಅವರ ವಿರುದ್ಧವಾಗಿ ಇದ್ದಾರೆ ಅಂತ ಗೊತ್ತಿದ್ರು ಕೂಡ ಹೋಗಿ ಭಾಷಣ ಮಾಡಿದ್ರಲ್ಲ. ಸೊ ಅದು ಬಹುತೇಕ ರಮೇಶ್ ಜಾರಕಿಹೊಳಿ ಅವರಿಗೆ ಎಲ್ಲೋ ಒಂದು ಕಡೆ ಕೊಂಚ ಕಾಡ್ತಾ ಇದೆ ಅನ್ನುವಂತಹ ಕೇಳ್ಪಡ್ತಾ ಇದೆ. ಅಂದ್ರೆ ಒಂದು ಮಾತು ಯತ್ನಾಳ್ ಕೇಳಬಹುದಿತ್ತು ಅನ್ನುವಂತ ನಿಟ್ಟಿನ ಸೊ ಅವರ ರಮೇಶ್ ಜಾರಕಿಹೊಳಿ ಅವರ ಬಹುತೇಕ ಉಚ್ಚಾರಣೆ ಆಗ್ತಾ ಇದೆ. ಕಾರಣ ಇದು ಹೊರಗಡೆ ಬರೋದಕ್ಕೆ ಕಾರಣ ಏನಾಯ್ತು ಅಂತಂದ್ರೆ, ಇದೇ ರಮೇಶ್ ಜಾರಕಿಹೊಳಿ ಅವರು ಮತ್ತೆ ಯತ್ನಾಳ್ ಅವರು ಮುಖಾಮುಖಿ ಆದ್ರಂತೆ ಅದು ಬೆಂಗಳೂರಿನ ಏರ್ಪೋರ್ಟ್ನಲ್ಲಿ. ಸೊ ಏರ್ಪೋರ್ಟ್ನಲ್ಲಿ ಮುಖಾಮುಖಿ ಆದಾಗಲೂ ಸಹ ಸೊ ಆ ಕಡೆ ಅವರು ನೋಡಿಲ್ಲ, ಇವರು ನೋಡಿಲ್ಲ, ಸೀದಾ ಅವ್ರದವ್ರ ಪಾಡಿಗೆ ಅವರು, ಇವ್ರ ಇವ್ರ ಪಾಡಿಗೆ ಇವರು ಹೋಗ್ತಾ ಇರುವಂತ ದೃಶ್ಯ ಮತ್ತು ಇಮೇಜಸ್ಗಳು ಕೆಲವೊಂದಿಷ್ಟುಗಳು ಬರ್ತಾ ಇದ್ವು. ಸೊ ಅವುಗಳನ್ನು ಸ್ಥಗಿತಗೊಳಿಸಿದ್ದಾರೆ. ಅವುಗಳನ್ನ ಎಲ್ಲೂ ಕೂಡ ಒಂಥರ ರಿವೈಟ್ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಸೊ ಅಂದ್ರೆ ಬೇರೆ ಕಡೆ ಸೇರ್ ಮಾಡ್ಲಿಕ್ಕೆ ಕೂಡ ಬಿಡ್ತಾ ಇಲ್ಲ. ಸೊ ಆ ರೀತಿ ನಡೆದಿರುವಂತ ವಿಚಾರವನ್ನ ನೋಡಿದಾಗ ಬಹುತೇಕ ಯತ್ನಾಳ್ ಮತ್ತು ಬಸನಗೌಡ ಯತ್ನಾಳ್ ಮತ್ತು ಈ ಕಡೆ ರಮೇಶ್ ಜಾರಕಿಹೊಳಿ ಅವರ ಮಧ್ಯೆ ಏನಾದರೂ ಒಂದು ದೊಡ್ಡ ಮಟ್ಟದ ವೈಮನಸ್ಸು ಶುರು ಆಗಿದೆಯಾ ಅನ್ನುವಂತ ನಿಟ್ಟಿನಲ್ಲಿ ಇವರಿಬ್ಬರ ಮಧ್ಯೆ ಏನಾದರೂ ಅಂತ ವೈಮನಸ್ಸಿಗೆ ಕಾರಣ ಆಯಿತು ಅನ್ನುವಂಥದ್ದಾದ್ರೆ ಬಹುತೇಕ ಈ ಬಸನಗೌಡ ಪಾಟೀಲ್ರವರ ಒಂದು ಈ ವ್ಯವಸ್ಥೆ ಏನ್ ಕ್ರಿಯೇಟ್ ಆಗ್ತಾ ಇದೆಯಲ್ಲ, ಹೊಸ ಪಕ್ಷ ಆಗ್ಲಿ, ಬಿಜೆಪಿಗೆ ಬರೋದಾಗ್ಲಿ, ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ, ಸ್ವಲ್ಪ ಶಕ್ತಿ ಬಲ ಕಡಿಮೆ ಆಗುವಂತ ಸಾಧ್ಯತೆ ಕಾಣಿಸುತ್ತೆ. ಯಾಕಂದ್ರೆ ಈ ಕಡೆ ರಮೇಶ್ ಜಾರಕಿಹೊಳಿ ಕೂಡ ಬಹಳ ಆತ್ಮೀಯರಾಗಿದ್ದಂಥವರು, ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗಿಯಾಗ್ತಕ್ಕಂಥವ್ರು, ಎಲ್ಲ ವೇದಿಕೆಯಲ್ಲೂ ಕೂಡ ಭಾಗಿಯಾಗ್ತಕ್ಕಂಥವ್ರು, ಮತ್ತೆ ಎಲ್ಲ ಸಾಂತ್ವನಗಳನ್ನ ಹೇಳ್ತಕ್ಕಂಥ ರಮೇಶ್ ಜಾರಕಿಹೊಳಿ ಅವರನ್ನ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ರವರು ತಿಳಿದು ನಂತರವೂ ಸಹ ಈ ರೀತಿಯಾದಂತಹ ವ್ಯವಸ್ಥೆಯನ್ನು ಕ್ರಿಯೇಟ್ ಮಾಡ್ಲಿಕ್ಕೆ ಹೋದ್ರ ಅಥವಾ ಇದನ್ನ ಆಲೋಚನೆ ಮಾಡದೇನೆ ಬಸನಗೌಡ ಪಾಟೀಲ್ ಯತ್ನಾಳ್ರು ಸೊ ಆ ರೀತಿ ಒಂದು ಅಬ್ಬರದ ಭಾಷಣಕ್ಕೆ ಹೋದ್ರ ಅನ್ನುವಂಥದ್ದು ಗೊತ್ತಿಲ್ಲ. ಆದ್ರೆ ಆ ಭಾಷಣಗಳನ್ನ ನಾವು ಕೇಳ್ತಾ ಇದ್ರೆ ಅಥವಾ ಅವರು ಮಾತನಾಡಿರುವಂತಹ ಶೈಲಿಯ ವಿಚಾರಗಳನ್ನ ಕೇಳ್ತಾ ಇದ್ರೆ ಬಹುತೇಕ ಜಾರಕಿಹೊಳಿ ಕುಟುಂಬದ ವಿರುದ್ಧ ಯಾವುದೇ ರೀತಿಯಾದಂತಹ ಮಾತುಗಳನ್ನ ಮಾತನಾಡಿಲ್ಲ ಅನ್ನುವಂತಹ ನೀತಿಯ ಒಂದಿಷ್ಟು ಮಾತುಗಳು ಕೇಳಿ ಬರುತ್ತೆ. ಆದ್ರೆ ಎಷ್ಟೇ ಆಗ್ಲಿ, ಯಾವಾಗ ಯತ್ನಾಳ್ ತನ್ನ ಒಂದು ವಿಚಾರಗಳನ್ನ ಹೇಳಲಿಕ್ಕೆ ಶುರು ಮಾಡ್ತಾರೆ, ಆ ಸಂದರ್ಭದಲ್ಲಿ ರಮೇಶ್ ಕತ್ತಿ ಕೂಡ ಒಂದು ಮಾತನ್ನ ಹೇಳ್ತಾರೆ. ಆ ಸಂದರ್ಭದಲ್ಲಿ ಬಿಜೆಪಿಗೆ ಮತ್ತೆ ವಾಪಸ್ ಆಗ್ಬೇಕು ಯತ್ನಾಳ್ ಸಾಹೇಬ್ರು ಅಂತ ಹೇಳಿ. ಸೊ ಈ ಯತ್ನಾಳ್ ಸಾಹೇಬ್ರು ಬಿಜೆಪಿಗೆ ವಾಪಸ್ ಆಗ್ಬೇಕು ಅಂತ ಈ ರಮೇಶ್ ಕತ್ತಿ ಅವರು ಹೇಳಿ ಅವರನ್ನ ಹೊಗಳಿ ಒಂದು ಏನು ಮಾತಿನಲ್ಲಿ ಶೈಲಿಯಲ್ಲಿ ಉಚ್ಚಾರ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಜನಗಳ ಸಿಳ್ಳೆ, ಕೂಗು, ಚಪ್ಪಾಳೆ ಬಹಳ ದೊಡ್ಡ ಮಟ್ಟದಲ್ಲಿತ್ತು. ಮತ್ತು ಆಮೇಲೆ ಇಲ್ಲ, ಇಲ್ಲಿ ರಮೇಶ್ ಕತ್ತಿ ಗೆಲ್ಲೇಬೇಕು, ಬಹಳ ಉತ್ತಮ ನಾಯಕ ಅಂತ ಏನು ಹೇಳಿ ಯತ್ನಾಳ ಭಾಷಣವನ್ನ ಶುರು ಮಾಡ್ತಾರೆ. ಆ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ಅವರ ವಿರುದ್ಧ ಸಾಕಷ್ಟು ಅಂಶಗಳನ್ನ ಇಟ್ಟು ಮಾತನಾಡ್ತಾರೆ. ಇದು ರಮೇಶ್ ಜಾರಕಿಹೊಳಿ ಅವರ ಕಣ್ಣಿಗೆ ಸ್ವಲ್ಪ ಎಲ್ಲೋ ಒಂದು ಕಡೆ ಮನಸ್ತಾಪ ಉಂಟಾಗುವಂತೆ ಅವರ ಮನಸ್ಸಿಗೂ ಕೂಡ ಹರ್ಟ್ ಆಗಿದೆ. ಸೊ ಅವರ ಕಣ್ಣಿಗೆ ಇದು ಬಿದ್ದಾಗ ಅಥವಾ ಕಿವಿಯಲ್ಲಿ ಕೇಳಿದಾಗ ಅವರಿಗೂ ಕೂಡ ಇದು ಏನಪ್ಪ ಯತ್ನಾಳ್ ಹಿಂಗ ಮಾತಾಡ್ಬಿಟ್ರು ಅನ್ನುವಂಥ ನಿಟ್ಟಿನ ಮಾತುಗಳು ಕೂಡ ಬಂದಿರಬಹುದು. ಆದ್ರೆ ಇವತ್ತಲ್ಲ ನಾಳೆ ಸೊ ಬಹುಶೇಕ ಇನ್ನು DCC ಬ್ಯಾಂಕ್ನ ಚುನಾವಣೆಯಲ್ಲಿ ಯತ್ನಾಳ್ ಬಸನಗೌಡ ಪಾಟೀಲ್ ಯತ್ನಾಳ್ರು ಬಹುತೇಕ ನನಗೆ ನಮ್ಮ ಒಂದು ಪತ್ರಿಕೋದ್ಯಮಕ್ಕೆ ತಿಳಿದಿರುವ ಮಟ್ಟಿಗೆ ಬಹುತೇಕ ರಮೇಶ್ ಕತ್ತಿಯವರ ಪರವಾಗಿ ಭಾಷಣ ಕಿಳಿಯಲ್ಲ ಅನ್ನುವಂಥದ್ದು ಕೇಳ್ಪಡ್ತಾ ಇದ್ದೀವಿ. ಆದ್ರೆ ರಮೇಶ್ ಕತ್ತಿ ಮತ್ತೆ ಬನ್ನಿ ಅಂತ ಏನಾದರೂ ಯತ್ನಾಳ್ ಅವರಿಗೆ ಆಹ್ವಾನ ಕೊಟ್ಟಿದ್ದೆ ಆದ್ರೆ DCC ಬ್ಯಾಂಕ್ನ ಚುನಾವಣೆಯ ಒಂದು ಈ ವ್ಯವಸ್ಥೆಯಲ್ಲಿ ಅಥವಾ ಈ ಚುನಾವಣೆಯ ಹಂತದಲ್ಲಿ ಅವರೇನಾದರೂ ಬರಲೇಬೇಕು ಅಂತ ಏನಾದರೂ ಕೇಳ್ಕೊಂಡ್ರೆ ಅಥವಾ ಬರಲೇಬೇಕು ಅಂತ ಏನಾದರೂ ಅವರ ವಿಚಾರವನ್ನು ಹೇಳ್ಕೊಂಡ್ರೆ ಆ ಸಂದರ್ಭದಲ್ಲಿ ಬಹುತೇಕ ನನಗನಿಸುವ ಮಟ್ಟಿಗೆ ಅಥವಾ ನಮ್ಮ ಪತ್ರಿಕೋದ್ಯಮಕ್ಕೆ ಅನಿಸುವ ಮಟ್ಟಿಗೆ ತಿಳಿದು ಬಂದಿರುವ ಮಟ್ಟಿಗೆ ಬಹುತೇಕ ಯತ್ನಾಳ್ ಬಸನಗೌಡ ಪಾಟೀಲ್ ರವರು ಬರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಇಲ್ಲಿ ಸಹಜವಾಗಿ ತಿಳಿದು ಬರುತ್ತೆ. ಕಾರಣ ರಮೇಶ್ ಜಾರಕಿಹೊಳಿ ಅವರನ್ನ ಕಳ್ಕೊಳ್ಬೇಕಾದ್ರೆ ತುಂಬಾ ಕಷ್ಟಪಡಬೇಕಾಗ್ತದೆ. ಯಾಕಂದ್ರೆ ಈ ಕಡೆ ನಿಮಗೆ ಗೊತ್ತಿದೆ ಪ್ರತಾಪ್ ಸಿಂಹ, ಹಾಗೆ ಈ ರಮೇಶ್ ಜಾರಕಿಹೊಳಿ ಅವರು, ನಂತರದಲ್ಲಿ ಇವರು ಯತ್ನಾಳ್ರವರು, ನಂತರದಲ್ಲಿ ಬರ್ತಕ್ಕಂಥ ಇನ್ನೊಂದಿಷ್ಟು ನಾಯಕರಿದ್ದಾರೆ. ಈ ಎಲ್ಲಾ ನಾಯಕರು ಕೂಡ ಒಗ್ಗಟ್ಟಾಗಿ ಜಾತ್ರೆಯನ್ನ ಮಾಡಿದ್ರು. ನಂತರದಲ್ಲಿ ತಟಸ್ಥ ಬಣ, ಆ ಬಣ, ಈ ಬಣ ಅಂತೇಳಿ ಬಣಗಳಲ್ಲಿ ಗುರುತಿಸ್ಕೊಂಡಂಥವ್ರು. ಆದ್ರೆ ಇದ್ದಕ್ಕಿದ್ದಂತೆ ಈ ರೀತಿ ಏನಾದರೂ ವೈಯಕ್ತಿಕವಾಗಿ ತಮ್ಮ ವೈಮನಸ್ಸುಗಳನ್ನು ಶುರು ಮಾಡಿಕೊಂಡ್ರು ಅಂದ್ರೆ ಮತ್ತಷ್ಟು ಬಿರುಕುಂಟಾಗ್ತದೆ. ನಂತರದಲ್ಲಿ ಶಕ್ತಿ ಪ್ರದರ್ಶನಗಳಲ್ಲೂ ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ. ಕಾರಣ ಬೇರೆ ಇರಬಹುದು, ಆದ್ರೆ ಈ ಕಾರಣಗಳನ್ನ ನಾವು ನೋಡಿಕೊಂಡು ಬಂದಾಗ ಅಥವಾ ಜನಗಳ ಮುಂದೆ ಇವರು ಮಾಡ್ತಾ ಇರುವಂತಹ ವ್ಯವಸ್ಥೆಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಬಂದಿರುವಂತದ್ದನ್ನ ನೋಡ್ತಿರುವಾಗ, ಸೊ ರಮೇಶ್ ಕತ್ತಿ ಅವರ ಬೆಂಬಲಕ್ಕೆ ಯತ್ನಾಳ ಸಾಹೇಬ್ರು ಹೋಗಿ ನಿಂತ್ಕೊಂಡಿರೋದು ನೋಡ್ತಿರ್ಬೇಕಾದಾಗ ಸೊ ಇವೆಲ್ಲ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಏನೋ ಒಂದು ಈ ಮನಸ್ತಾಪ ಬಹುಶೇಕ ಅವರ ಇಬ್ರು ಸೈಲೆಂಟ್ ಆಗಿ ಹೋಗಿರೋದಾಗಿರ್ಬೋದು, ಅಥವಾ ಅವರು ಒಬ್ರಿಗೊಬ್ರು ನೋಡದೆ ಹಾಗೆ ಹೋಗಿರೋದಾಗಿರಬಹುದು. ಸೊ ಇದು ಆ ಒಂದು ವೈಮನಸ್ತಾಪಕ್ಕೆ ಮುನ್ನುಡಿಯನ್ನು ಬರೆಯುತ್ತೆ ಅಂತ ಹೇಳ್ಬೋದು. ಅಥವಾ ಇನ್ನೇನಾದ್ರೂ ಕ್ರಾಸಿಂಗ್ ಆಯ್ತಾ, ಏನಾಯ್ತು ಅನ್ನೋದನ್ನು ಕೂಡ ಮತ್ತಷ್ಟು ಅಪ್ಡೇಟ್ಸ್ಗಳ ಮುಖಾಂತರ ನಿಮಗೆ ರಾಜಕೀಯ ಅಪ್ಡೇಟ್ಸ್ಗಳ ಮುಖಾಂತರ ತಿಳಿಸ್ತಾ ಇರ್ತೀವಿ. ಆದಷ್ಟು ರಮೇಶ್ ಜಾರಕಿಹೊಳಿ ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಆದಷ್ಟು ಒಂಟಿ ಆಗಿರೋದನ್ನ ಬಿಟ್ಟು ಜಂಟಿಗಳಾಗಲಿ ಅನ್ನುವಂಥದ್ದನ್ನ ಹೇಳ್ತಾ, ಸೊ ಈ ಒಂದು ರಾಜಕೀಯ ಸುದ್ದಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ರಾಜಕೀಯ ಸುದ್ದಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ.